ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಇಂಟ್ರೆಸ್ಟಿಂಗ್ ವಿಷಯ ಬಗ್ಗೆ ಮಾತಾಡೋಣ. ಯಾವುದು ಇಂಟ್ರೆಸ್ಟಿಂಗ್ ವಿಷಯ ಅಂತ ಅಂದರೆ, ಗಂಡ ಹೆಂಡತಿ ಹತ್ರ ಜಗಳ. ಹೌದು, ಕರೆಕ್ಟಾಗಿ ಕೇಳಿಸ್ಕೊಂಡ್ರಿ, ಗಂಡ ಹೆಂಡತಿ ಜಗಳದ ಬಗ್ಗೆ. ಯಾಕೆ ಈ ಗಂಡ ಹೆಂಡತಿ ಜಗಳ ಅನ್ನೋದು ಈ ಇತ್ತೀಚೆಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಜಾಸ್ತಿ ಆಗೋಗ್ತಾ ಇದೆ ಅಂತ ಅಂದರೆ, superiority complex. That is what the first superiority complex, ego and the ನಾನು ಯಾಕೆ ಇನ್ನೊಬ್ಬರ ಮಾತನ್ನು ಕೇಳಬೇಕು, ನಾನು ಯಾಕೆ ಮಾಡಬೇಕು ಅನ್ನೋದು ಇರೋದ್ರಿಂದ. ಸಿ, ಮುಂಚೆ ಎಲ್ಲ ಒಂದು ಕಾಲ ಇತ್ತು, ಗಂಡ ಹೇಳಿದ್ದೇ ವೇದ ವಾಕ್ಯ ಅಥವಾ ಅವ್ರು ಹೇಳ್ದಾಗೆ ನಾವು ಕೇಳಬೇಕು ಅಂತ. ಬಟ್ ಈಗ ಪ್ರಪಂಚ ಬದಲಾಗಿದೆ, ಜನರು ಕೂಡ ಬದಲಾಗಿದ್ದಾರೆ, ಹೆಣ್ಮಕ್ಳು ಕೂಡ ಸ್ವಲ್ಪ ತಮ್ಮದೇ ಆದಂತಹ ಆಲೋಚನೆಗಳಲ್ಲಿ ಇರ್ತಾರೆ. ಸೊ ಹಾಗಿರುವಾಗ ನೀವು ಹೇಳಿದಂತಹ ವಾದಗಳು ಅಥವಾ ನೀವು ಹೇಳಿದ್ದೇ ಸರಿ ಅಂತ ನೀವು ಹೇಳೋದು ಕೂಡ ತಪ್ಪಾಗುತ್ತೆ. ಆ್ಯಂಡ್ ಈವನ್ ಹೆಣ್ಮಕ್ಳು ಕೂಡ ನೀವೇ ಹೇಳಿದ್ದು ಸರಿ ಅನ್ನೋಂಥ ಹೇಳೋದು ಕೂಡ ತಪ್ಪಾಗುತ್ತೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ, ಯಾವುದೇ ವಿಷಯ ಆಗಿರ್ಬೋದು, there will be two sides ಅಲ್ವಾ? ನೀವೇನು ಅನ್ಕೊಂಡಿರ್ತೀರೋ ಇನ್ನೊಬ್ರು ಅದೇ ರೀತಿ ಅನ್ಕೋಬೇಕು ಅನ್ನೋದು ಖಂಡಿತವಾಗೂ ಸುಳ್ಳು. ಅವರನ್ನ ಕುತ್ಕೊಂಡು ಕೇಳಿ, ಈಗ ನಾನು ಈ ವಿಷಯನ ಹೀಗೆ ಅನ್ಕೊಂಡಿದ್ದೀನಿ ಅನ್ನುವಾಗ ಅದಕ್ಕೆ ನಿಮ್ಮದೇ ಆದಂತಹ ಕಾರಣಗಳಿರುತ್ತೆ. ಆ ಕಾರಣಗಳನ್ನ ಸ್ಪಷ್ಟವಾಗಿ ಹೇಳ್ತಾ ಬನ್ನಿ. ಆ್ಯಂಡ್ ಅದರ್ ಪರ್ಸನ್ ಯಾಕೆ ಹಾಗೆ ಅನ್ಕೊಂಡಿದ್ದಾರೆ ಅಂತ ಅಂದಾಗ ಅವರದ್ದೇ ಆದಂತಹ ಕಾರಣಗಳು ಇರುತ್ತಲ್ಲ, ಅದನ್ನ ಕೇಳಿ ಕೇಳಿ ಕುತ್ಕೊಂಡು ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನ ಆಲೋಚನೆ ಮಾಡಿ. ನೀವು ಆಲೋಚನೆ ಮಾಡಿ, ಅವರು ಆಲೋಚನೆ ಮಾಡಿ. ಸೊ ಇಬ್ಬರು ಆಲೋಚನೆ ಮಾಡಿದಾಗ, ಮಾತುಗಳನ್ನು ಆಡಿದಾಗ ಮಾತ್ರ ಈ ಇಂತಹ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ಸ್ ಅನ್ನೋದು ಕೊಡ್ತಾ ಹೋಗುತ್ತೆ. ಈಗೋದಲ್ಲಿ ನಾನು ಹೇಳಿದ್ದೇ ಕೇಳಬೇಕು, ನಾನು ಹೇಳಿದ್ದೇ ನಡಿಬೇಕು ಅಂತ ಕೂತ್ಕೊಂಡ್ರೆ ವರ್ಕೌಟ್ ಆಗೋದಿಲ್ಲ. Because every relationship, ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಂದು ರಿಲೇಶನ್ಶಿಪ್ ಸ್ಟ್ಯಾಂಡ್ ಆಗಬೇಕು ಅಂದರೆ love and respect is more important than any other thing. ನೀನು ಎಷ್ಟೇ ದುಡ್ದಿರ್ಬೋದು ಅಥವಾ ನಿನ್ನ ಹತ್ರ ಎಷ್ಟೇ ಆಸ್ತಿ ಅಂತಸ್ತು ಪ್ರತಿಯೊಂದು ಇರ್ಬೋದು, ನೀವು ನಿಮ್ಮ ವೈಫ್ಗೆ ಅಥವಾ ನೀವು ನಿಮ್ಮ ಹಸ್ಬೆಂಡ್ಗೆ, ನಿಮ್ಮ ಇಬ್ಬರ ಮಧ್ಯೆ ಈ ಮ್ಯೂಚುವಲ್ ರೆಸ್ಪೆಕ್ಟ್ ಅಥವಾ ಮ್ಯೂಚುವಲ್ ಲವ್ ಕೇರ್ ಅನ್ನೋದು ಇಲ್ಲ ಅಂದರೆ ಖಂಡಿತವಾಗೂ ಯಾವುದೇ ರೀತಿಯ ಸಂಬಂಧಗಳಿಗೆ ಬೆಲೆನೇ ಇರಲ್ಲ. ನೀವು ಹೇಳಿದಂತಹ ಮಾತುಗಳನ್ನು ಕನ್ವಿನ್ಸ್ ಮಾಡುವ ರೀತಿಯಲ್ಲಿ ಮಾಡಬೇಕು. ನಾನೇ ಡಾಮಿನೆಂಟ್ ಅನ್ನೋ ರೀತಿಯಲ್ಲಿ ಹೇಳ್ತಾ ಹೋದಾಗ ಅದರ್ ಪರ್ಸನ್ ಕೇಳಿಸ್ಕೊಳ್ಳೋದಕ್ಕೆ ತಯಾರಾಗಿರಲ್ಲ. Because now everybody are literate peoples, they have their own knowledge or they have their own thinking capacity. ಮುಂಚೆ ಎಲ್ಲ ಓ ನೀವು ಹೇಳಿದ್ದೇ ಸರಿ ಅಂತ ತಲೆ ಅಲ್ಲಾಡಿಸಿದ್ದು ತುಂಬ ಆಗೋಗಿದೆ, ತುಂಬ ಜನ ಮಾಡಿದ್ದಾರೆ. But if you are expecting the same thing, ನಿಮ್ಮ ಅಪ್ಪ ಅಮ್ಮನ ನೋಡಿ, ಪ್ರತಿಯೊಬ್ಬ ಮಕ್ಕಳು ಕೂಡ ಅಪ್ಪ ಅಮ್ಮನ ನೋಡಿ ಕಲ್ತಿರ್ತಾರೆ. ಬಟ್ ನಿಮ್ಮ ಅಪ್ಪ ಅಮ್ಮ ಆ ಥರ ಮಾಡ್ತಾ ಇದ್ದಾರೆ ಅಂದರೆ you try to change for yourself, because ಅವರ ಜನ್ರೇಷನ್ ಅಲ್ಲಿಗೆ ಮುಗ್ದು ಹೋಯ್ತು. ಅವರು ಅಲ್ಲಿ ಅವರು ಹಾಗೇನೆ ಇರ್ತಾರೆ. You can't make them change, but you have to live your life ಅನ್ನುವಾಗ ನಿಮ್ಮ ರೀತಿಯಲ್ಲಿ ನಿಮಗೆ ಹೇಗೆ ಬೇಕು ಅನ್ನೋದನ್ನು ನೀವು ಸರಿಯಾಗಿ ಕೂತ್ಕೊಂಡು ಆಲೋಚನೆ ಮಾಡಿಕೊಂಡು, ಸರಿಯಾಗಿ ಇಬ್ಬರು ಕಮ್ಯುನಿಕೇಟ್ ಮಾಡಿಕೊಂಡು ಮಾತಾಡ್ತಾ ಹೋದಾಗ any problem can be solved. ಯಾವುದೇ ಮಾತು ಶುರುವಾಗೋಕ್ಕಿಂತ ಮುಂಚೆ ವಾಯ್ಸ್ ರೈಸ್ ಮಾಡುವುದೇ ಆಗಲಿ ಅಥವಾ ನಾನು ಹೇಳೋದನ್ನು ನೀನು ಕೇಳಬೇಕು ಅಂತ ಗದ್ರೋದೇ ಆಗಲಿ ಮಾತಾಡ್ತಾ ಹೋದರೆ ಪ್ರಾಬ್ಲಮ್ ಸಾಲ್ವ್ ಆಗೋದಿಲ್ಲ, ಇನ್ನೂ ಕಾಂಪ್ಲಿಕೇಟ್ ಆಗುತ್ತೆ. ಅದೇ ಪ್ರೀತಿಯಿಂದ ಕೂತ್ಕೊಂಡು ಹೇಳ್ತಾ ಹೋದರೆ, ಇಲ್ಲ ನಿಮಗೆ ಪ್ರೀತಿಯಿಂದ ಹೇಳೋದಕ್ಕಾಗಲ್ಲ ಅಂದರೆ you just write it down what you felt and how you felt ಅನ್ನೋದನ್ನು ಬರಿತಾ ಹೋಗಿ ಕೊಡಿ, ಕುತ್ಕೊಂಡು ಓದು ಅಂತ. ಮೇಕ್ ಶೋರ್ ಅವರು ಓದೋವರೆಗೂ ಕುತ್ಕೊಳ್ಳಿ. ಓದಿದ ನಂತರ ನಿನ್ಗೇನು ಅನಿಸುತ್ತೆ ನೀನು ಬರಿ, ಇಲ್ಲ ಅಂದರೆ ನಿನ್ಗೇನು ಅನಿಸುತ್ತೆ ನೀನು ಹೇಳು ಅನ್ನೋದನ್ನು ಒಂದು ಒಪಿನಿಯನ್ನ ಕೊಡ್ತಾ ಹೋಗಿ. ಸಡನ್ನಾಗಿ ನೀವೇ ಆದಂತಹ ಒಂದು ಡಿಸಿಷನ್ಸ್ನ ತೆಗೆದುಕೊಳ್ಳೋದಕ್ಕೂ ಹೋಗಬೇಡಿ. ಯಾವುದೇ ಆಗಲಿ ಕೋಪದಲ್ಲಿ ಮೂಗು ಕೊಯ್ಕೊಳ್ಳೋದು ತುಂಬಾ ಈಸಿ, ಬಟ್ ಕಟ್ಟಾದಂತಹ ಮೂಗನ್ನು ಜಾಯಿನ್ ಮಾಡಬೇಕು ಅಂದರೆ ಪ್ಲಾಸ್ಟಿಕ್ ಸರ್ಜರಿ ಮಾಡಬೇಕಾಗತ್ತೆ, ಇಲ್ಲ ಅಂದರೆ ಮತ್ತೆ ಎಸ್ಥೆಟಿಕ್ಸ್ ಮಾಡಬೇಕಾಗುತ್ತೆ. ಸೊ ಇಷ್ಟೊಂದೆಲ್ಲ ಕಾಂಪ್ಲಿಕೇಶನ್ಸ್ ಇರುವಾಗ ನಮ್ಮ ಜೀವನದಲ್ಲಿ ಖುಷಿಯಾಗಿರಬೇಕು ಅಂದರೆ the first and foremost thing in any relationship, husband wife ಅನ್ನೋದಕ್ಕಿಂತ ಪ್ರತಿಯೊಂದು ರಿಲೇಷನ್ಶಿಪ್ಪಲ್ಲೂ it is so important to communicate. Silent ಆಗಿ ಇರಬೇಡಿ. Silence gives you more torture to other person. ಯಾಕೆ ಮಾತಾಡ್ತಾ ಇಲ್ಲ, ಯಾಕೆ ಮಾತಾಡ್ತಾ ಇಲ್ಲ ಅಂದರೆ because ನಿಮಗೆ ರಿಲೇಷನ್ಶಿಪ್ ಬೇಡ ಅಂದರೆ you stop speaking. But if you want, ನಿಮ್ಮಿಬ್ಬರಿಗೂ relationship ಬೇಕು ಅಂತ ಅಂದರೆ you start communicating. ಯಾವುದೇ ಮದುವೆ ಆಗಿರ್ಬೋದು, ಯಾವುದೇ ಸಂಬಂಧಗಳಾಗಿರ್ಬೋದು, the moment when you started accepting the person, ನಿಮ್ಮ wholeheartedly you started to accept ಅಲ್ವಾ, ಅವ್ರು ಹೇಗಿದ್ದಾರೋ ಹಾಗೆ ಅಕ್ಸೆಪ್ಟ್ ಮಾಡ್ಕೊಂಡಿರ್ತೀರ. ಸೊ ಹಾಗಿರುವಾಗ the moment when you start communicating, it will become easier. ಮಾತಾಡೋದ್ರಿಂದ ತುಂಬ ಈಸಿಯಾಗಿ, ಹೌದು ನನಗೆ ನೀವು ಮಾಡಿದ ನನಗೆ ಇಷ್ಟ ಇಲ್ಲ, ಈ ಥರ ಕೋಪ ಬಂತು, ಬೇಜಾರು ಮಾಡಿದ್ರಿ ನೀವು ಅಂತ ಹೇಳಿದಾಗ ಅದು you give the chance ಆ ಪರ್ಸನ್ಗೆ ನಿಮಗೆ ಬೇಕಾಗೋ ರೀತಿಯಲ್ಲಿ ಮಾತಾಡೋದಕ್ಕೂ ಒಂದು ಚಾನ್ಸ್ ಕೊಟ್ಟಾಗ ಆಗುತ್ತೆ, ಕರೆಕ್ಟ್ ಮಾಡ್ಕೊಳ್ಳೋದಕ್ಕೂ ಚಾನ್ಸ್ ಕೊಟ್ಟಂಗೆ ಆಗುತ್ತೆ. ನೀವು ಚಾನ್ಸೇ ಕೊಡಲಿಲ್ಲ ಅಂದರೆ ಏನಾಗುತ್ತೆ, ರಿಲೇಷನ್ಶಿಪ್ಸ್ಗಳು ಹೊಡೆದೋಗ್ತಾ ಹೋಗುತ್ತೆ. And at the end of the day ನೀವೇ ಕೂತ್ಕೊಂಡು ಒಂದು ಸ್ವಲ್ಪ ಯೋಚನೆ ಮಾಡಿದ್ರೆ ನಿಮಗೆ ಅನಿಸುತ್ತೆ, ಓ ಅವತ್ತು ನಾನು ಚಾನ್ಸ್ ಕೊಡ್ಬೋದಿತ್ತು, ನನ್ನ ಜೀವನನೂ ಚೆನ್ನಾಗಿರ್ತಾ ಇತ್ತು, ನಾವು ಚೆನ್ನಾಗಿ ಇರ್ತಿದ್ವಿ ಅನ್ನೋದು ಬರ್ತಾ ಹೋಗುತ್ತೆ. Stop comparing your person, because he is not the same person. ನಿಮ್ಮ ಪರ್ಸನ್ ಯಾರಿರ್ತಾರೋ ಅವರು ನಿಮ್ಮವರೇ ಆಗಿರ್ತಾರೆ. You cannot compare, because ಬೇರೆಯವ್ರು ನೋಡೋದಕ್ಕೆ ಚೆನ್ನಾಗಿ ಅನಿಸ್ಬೋದು, ಬೇರೆಯವ್ರ ರಿಲೇಷನ್ಶಿಪ್ಸ್ಗಳು ಚೆನ್ನಾಗಿರ್ಬೋದು, ಅಥವಾ ಬೇರೆಯವ್ರು ಮಾಡುವಂತಹ ಕೆಲಸಗಳೇ ಆಗಿರ್ಬೋದು, ಹೊರ ಕರ್ಕೊಂಡೋಗೋದೇ ಆಗಿರ್ಬೋದು, ಪ್ರತಿಯೊಂದು ವಿಷಯಗಳು ಕೂಡ because ಅವ್ರಿಗೆ ಟೈಮ್ ಇದೆ ಅಥವಾ ಅವರಿಗೆ they have this all this ಟೈಮ್ ಆಗಿರ್ಬೋದು, ಮನಿ ಆಗಿರ್ಬೋದು, ಪ್ರತಿಯೊಂದು ಇದೆ ಅನ್ನುವಾಗ they make it happen. ಅಥವಾ it is kind of ಅವ್ರು ಹಾಗಿದ್ದಾರೆ ಅಂದರೆ ನೀವು ಹಾಗೇ ಇರಬೇಕು ಅನ್ನೋದಿಲ್ಲ, because you have your own personalities and you make sure ನಿಮ್ಮ ಪಾರ್ಟ್ನರ್ಗೆ ಆ ಪರ್ಸ್ನಾಲಿಟಿಯಿಂದ ಬೇಜಾರಾಗಬಾರ್ದು. ಬಟ್ ನೀವು ಹಾಗಂತ ನೀವು ಕಂಪೇರ್ ಮಾಡ್ತಿದ್ದಾರೆ ಅಂತನೂ ಅಲ್ಲ, ಕಂಪೇರು ಮಾಡಬಾರ್ದು. ಯಾಕೆಂದರೆ every individual has his own personality. ಅವ್ರಿಗೆ ಆದಂತಹ ಪರ್ಸ್ನಾಲಿಟಿ ಇರುತ್ತೆ. ಅವ್ರ ಪರ್ಸ್ನಾಲಿಟಿಗಳನ್ನು ಇನ್ನೊಬ್ರ ಜೊತೆ ಕಂಪೇರ್ ಮಾಡಿದ್ರೆ ಖಂಡಿತವಾಗೂ ಇಷ್ಟ ಪಡೋದಿಲ್ಲ. ನೀವು ಅದನ್ನು ಮಾಡಬೇಡಿ ಆ್ಯಂಡ್ ಅವ್ರಿಗೂ ಆ ರೀತಿ ಮಾಡಿ ಅಂತ ಮಾಡಬೇಡಿ ಅಂತಲೇ ಹೇಳಿ. Because ರಿಲೇಷನ್ಶಿಪ್ಗಳು ಕಮ್ಯುನಿಕೇಷನ್ ಇಲ್ಲ ಅಂದ್ರಿಂದ, ಈ ಕಂಪ್ಯಾರಿಸನ್ಗಳಿಂದ ಆ್ಯಂಡ್ ಕನ್ವೀನಿಯನ್ಸ್ಗಳಿಂದ ಅಥವಾ ಈ ಕನ್ವಿನ್ಸ್ ಮಾಡೋಕ್ಕೆ ಬರದೇ ಇರೋದ್ರಿಂದನೇ ಎಷ್ಟೋ ರೀತಿ ಹಾಳಾಗೋಗ್ತಾ ಇರೋದು. ಕುತ್ಕೊಂಡು ಮಾತಾಡಿ, ಸಮಾಧಾನ ಮಾಡಿ, ನಾವಿಬ್ಬರು ಜೊತೆಯಾಗಿ ಸಾಗಿದರೆ ಜೀವನ ಪೂರ್ತಿ ಸಾಗ್ಬೋದು ಅಂತ ಹೇಳ್ಬೋದು. ಒಂದು ದೂರವನ್ನು ಚಲಿಸ್ಬೇಕಂತ ಅಂದರೆ, ಈಗ ಒಂದು 100 ಕಿಲೋಮೀಟರ್ಸ್ ದೂರ ಆಗಿದ್ರೆ ಒಬ್ಬನೇ ಹೋಗ್ಬಿಟ್ಟು ಬಂದ್ಬಿಡ್ಬೋದು. But if it is 1000 miles away ಆದರೆ ಇನ್ನೊಬ್ರ ಜೊತೆಗೆ ಬೇಕಾಗಿರುತ್ತೆ. ಯಾಕೆ ಅಂದರೆ ಕಷ್ಟನೋ ಸುಖನೋ ಇಬ್ಬರು ಕುತ್ಕೊಂಡು ಮಾತಾಡ್ಕೊಂಡು ಹೋಗೋಣ, ಟೈಮ್ ಹೋಗೋದು ಗೊತ್ತಾಗಲ್ಲ. ಇಲ್ಲ ಅಂದರೆ ಬರೀ ಜರ್ನಿ ಅನ್ನೋದೇ ಆಗೋಗ್ಬಿಡುತ್ತೆ. ಆ ರೀಸನ್ಗೋಸ್ಕರ ಕಂಪ್ಯಾನಿಯನ್ಶಿಪ್ ಅನ್ನೋದು ತುಂಬ ಇಂಪಾರ್ಟೆಂಟ್. ನಮ್ಮ ಜೀವನದಲ್ಲೂ ಒಂದಿಷ್ಟು ಮೈಲುಗಳನ್ನು ನಾವು ಸಾಗಬೇಕಾಗತ್ತೆ. ಅದರಲ್ಲಿ ಈ ಸಂಸಾರ ಅನ್ನೋ ಸಾಗರದಲ್ಲಿ ಎಷ್ಟೊಂದು ರೀತಿಯಾದಂತಹ ಅಡೆತಡೆಗಳನ್ನೋದು ಬರುತ್ತೆ. ಅದನ್ನು ಇಬ್ಬರು ನಿಂತ್ಕೊಂಡು, ಇಬ್ಬರೂ ಸೇರಿಕೊಂಡು ದಾಟೋಣ, ಇಬ್ಬರೂ ಒಂದು ಜವಾಬ್ದಾರಿಯನ್ನು ಹೊರೋಣ ಅಂತ ಇಬ್ಬರಿಗೂ ಆ ಮನಸ್ಥಿತಿಯನ್ನು ಇರಬೇಕು. ಸೊ ಪ್ರೀತಿ ಎಲ್ಲಿರುತ್ತೋ ಕಮ್ಯುನಿಕೇಷನ್ ಅಲ್ಲಿರುತ್ತೆ, ಕಮ್ಯುನಿಕೇಷನ್ ಎಲ್ಲಿರುತ್ತೋ ಕೇರಿಂಗ್ ಅಲ್ಲಿರುತ್ತೆ. So the moment when you start caring, obviously your love and your person will be back. So ಅಂತ ಹೇಳ್ತಾ, ನಿಮ್ಮ ಪ್ರೀತಿ ಪಾತ್ರರನ್ನು ಕಳೆದುಕೊಳ್ಳೋದು 2 ನಿಮಿಷ ಆದರೆ ಉಳಿಸ್ಕೊಳ್ಳೋದು, ಪ್ರೀತಿಯನ್ನು ಉಳಿಸ್ಕೊಳ್ಳೋದು, ನಿಮ್ಮ ಪ್ರೀತಿ ಪಾತ್ರವನ್ನು ಉಳಿಸ್ಕೊಳ್ಳೋದು ತುಂಬಾ ಕಷ್ಟ. Every relationship, either it can be husband and wife, ಅಪ್ಪ ಅಮ್ಮ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಪ್ರತಿಯೊಬ್ಬರ ಹತ್ರನೂ ಈಗೋ ಬಿಟ್ಟು ಕಮ್ಯುನಿಕೇಟ್ ಮಾಡಿ. ಏನು ಅವ್ರು ಯಾಕೆ ಹಾಗಂದ್ರು, ಕೋಪ ಮಾಡ್ಕೋಬೇಡಿ. ಅವ್ರು ಯಾಕೆ ಹಾಗಂದ್ರು, ನಾನು ಯಾಕೆ ಹೀಗೆ ಅರ್ಥ ಮಾಡ್ಕೊಂಡೆ, ಅಥವಾ ನೀವೇ ತಿಳಿಸಿ ಹೇಳಿ, ನಾನು ಈ ಥರ ಅರ್ಥ ಮಾಡ್ಕೊಂಡಿದ್ದೀನಿ, ಇದು ಸರಿನಾ, ಇದು ತಪ್ಪಾ, ಅಥವಾ ನೀವು ಯಾಕೆ ಹೀಗೆ ಹೇಳಿದ್ರಿ ಅನ್ನೋದನ್ನು ಕುತ್ಕೊಂಡು ಕೇಳಿ, ಕಂಪೇರ್ ಮಾಡೋದನ್ನು ನಿಲ್ಲಿಸಿ. ಆಮೇಲೆ ನಿಮಗೆ ಇಷ್ಟ ಬಂದಂತಹ ರೀತಿ, ಇದು ನನಗೆ ಇಷ್ಟ ಅನ್ನೋದನ್ನು ಮೊದಲೇ ಹೇಳ್ತಾ ಹೋಗಿ. ಈ ರೀತಿ ನಾನು ಇರಬೇಕು ಅಂತ ಇದ್ದೀನಿ, ಇದರಲ್ಲಿ ನಿಮ್ಗೆ ಏನಾದರೂ ಚೇಂಜಸ್ ಬೇಕು ಅಂದರೆ you let me know. ನನ್ನ ಕೈಲಾದರೆ ಅಥವಾ the moment when you start loving a person, you will automatically, ನಿಮಗೆ ಗೊತ್ತಿಲ್ಲದಂತೆ ನಿಮ್ಮ ಬಾಡಿ ಆಗಿರ್ಬೋದು ಅಥವಾ ನಿಮ್ಮ ಮನಸ್ಥಿತಿ ಆಗಿರ್ಬೋದು, ನಿಮ್ಮ ಪರ್ಸ್ನಾಲಿಟಿ ಆಗಿರ್ಬೋದು, ಖಂಡಿತವಾಗೂ ಅದಕ್ಕೆ ಹೇಗೆ ಬೇಕೋ ಹಾಗೆ ಚೇಂಜ್ ಆಗ್ತಾ ಹೋಗುತ್ತೆ. You never believe, ನಿಮ್ಮ ಸಬ್ಕಾನ್ಷಿಯಸ್ಸು ಅದಕ್ಕೆ ಇಷ್ಟ ಆದರೆ ಖಂಡಿತವಾಗೂ ಆ ರೀತಿನೇ ಟ್ರೈನ್ ಮಾಡ್ತಾ ಹೋಗುತ್ತೆ ನಿಮ್ಮನ್ನು. ಹೀಗೆಲ್ಲ ಇರುವಾಗ ಯಾಕೆ ಮುನಿಸು, ಕೋಪ? ಸೊ ನಿಮಗೆ ಬೇಡದ ಇರೋ ವಸ್ತುಗಳನ್ನು ದೂರ ಇಡಿ, ಬೇಕು ಅನ್ನೋ ವಸ್ತುಗಳನ್ನು ತುಂಬ ಹತ್ರದಲ್ಲಿ ಇಟ್ಕೊಳ್ಳಿ. ವಸ್ತು ಅನ್ನೋದಕ್ಕಿಂತ ವಿಷಯಗಳನ್ನು ಅಂತ ಹೇಳ್ತಾ, ಎಲ್ಲರಲ್ಲೂ ಒಳ್ಳೆತನ ನೋಡಿ, ಒಳ್ಳೆತನವನ್ನು ಉಳಿಸ್ಕೊಳ್ಳಿ, ಒಳ್ಳೆಯದನ್ನು ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ಟಾಪಿಕ್ನೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. Thank you so much.